ಮೊದಲ ದಿನವೇ ಭರ್ಜರಿಯಾಗಿ ಆರ್ಭಟಿಸಿದ್ದಾನೆ ರಾಬರ್ಟ್. ಮೊದಲ ದಿನವೇ ಭರ್ಜರಿಯಾಗಿ ಅಬ್ಬರಿಸಿದ ರಾಬರ್ಟ್. ಹಾಗಾದ್ರೆ ರಾಬರ್ಟ್ನ ಅಭಿಮಾನಿಗಳಿಗೆ ದರ್ಶನ ನೀಡಿ ಗಳಿಸಿದ್ದೆಷ್ಟು? ಫಸ್ಟ್ ಡೇ ಕಲೆಕ್ಷನ್ ಎಷ್ಟು? ಹಾಗಾದ್ರೆ ಆರು ಸಾವಿರಕ್ಕೂ ಹೆಚ್ಚು ಶೋಗಳಿಂದ ಆಗಿರುವ ಕಲೆಕ್ಷನ್ ಎಷ್ಟು? ಆರು ಶೋಗಳಿಂದ ಆಗಿರುವಂತಹ ಕಲೆಕ್ಷನ್ ಎಷ್ಟು? ಬಾಕ್ಸ್ ಆಫೀಸ್ ಕಲೆಕ್ಷನ್ ಲೆಕ್ಕಾಚಾರ ಏನ್ ಹೇಳುತ್ತೆ? ಹಾಗಾದ್ರೆ ರಾಬರ್ಟ್ ವೇಷದಲ್ಲಿ ಚಾಲೆಂಜಿಂಗ್ ಸ್ಟಾರ್ ಎಂಟ್ರಿ ಕೊಟ್ಟಿದ್ದಾರೆ. ಸುಂಟರ ಗಾಳಿಯಂತೆ ದಚ್ಚು ಕಾಲಿಟ್ಟ ಪರಿಗೆ ಥಿಯೇಟರ್ಗಳಲ್ಲಿ ರಾಜ ಕಳೆ ಮರುಕಳಿಸಿದೆ. ಆದ್ರೆ ಒಂದು ದಿನದಲ್ಲಿ ರಾಬರ್ಟ್ ಚಿತ್ರ ಗಳಿಸಿದ್ದೆಷ್ಟು? ಗಾಂಧಿನಗರದ ಮೂಲಗಳ ಪ್ರಕಾರ ಗಾಂಧಿನಗರದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಲೆಕ್ಕಾಚಾರ ಏನಾಗಿದೆ ನೋಡೋಣ ಬನ್ನಿ.
ಕುಣಿಯೋದೇನು, ಕೇಕೆ ಹಾಕೋದೇನು, ಪಟಾಕಿ ಹೊಡೆಯೋದೇನು, ಪರದೆ ಮುಂದೆನೆ ಪರಾಕ್ ಹಾಕೋದೇನು, ಅಭಿಮಾನಿಗಳ ಹವಾಗೆ ಥಿಯೇಟರ್ಗಳೇ ಅದರ್ತಾ ಇವೆ. ಡೊಳ್ಳು ನಗಾರಿ ಸದ್ದಿಗೆ ದಶ ದಿಕ್ಕುಗಳ ಕಂಪಿಸ್ತಾ ಇವೆ. ಯಾಕಂದ್ರೆ ರಾಬರ್ಟ್ ವೇಷದಲ್ಲಿ darshan ಕೊಟ್ಟ ಕಿಕ್ ಈ ಮಟ್ಟಿಗೆ ಎಲ್ರನ್ನ ತೇಲಿಸಿ ಬಿಡ್ತು. ರಾಜ್ಯಾದ್ಯಂತ ರಾಬರ್ಟ್ ಉತ್ಸವ. ಸಾವಿರಾರು ಥಿಯೇಟರ್ಗಳಿಗೆ ರಾಬರ್ಟ್ ರೂಪದಲ್ಲಿ darshan ಎಂಟ್ರಿ ಕೊಟ್ಟಿದ್ದಾರೆ. ಸುಂಟರಗಾಳಿಯಂತೆ ದಚ್ಚು ಕಾಲಿಟ್ಟ ಪರಿಗೆ ಥಿಯೇಟರ್ಗಳಲ್ಲಿ ರಾಜಕಳೆ ಮರುಕಳಿಸಿದೆ. ಒಂದೂವರೆ ವರ್ಷದಿಂದ ರಾಬರ್ಟ್ಗಾಗಿ ಕಾದು ಕೂತಿದ್ದ darshan ಸೆಲೆಬ್ರಿಟಿಗಳು ಜೈ ಶ್ರೀರಾಮ್ ಹಾಡು ಶುರುವಾಗ್ತಾ ಇದ್ದಂತೆ ಸ್ಕ್ರೀನ್ ಮುಂದೆನೆ ಹುಚ್ಚೆದ್ದು ಕುಣಿದಿದ್ರು. ಬೆಂಗಳೂರು ಮಾತ್ರವಲ್ಲದೆ ರಾಜ್ಯಾದ್ಯಂತ ರಾಬರ್ಟ್ ಭಾರೀ ಸದ್ದು ಮಾಡ್ತಾ ಇದೆ. ಸಿನಿಮಾ ನೋಡಿದ ಅಭಿಮಾನಿಗಳು ಹಂಡ್ರೆಡ್ ಡೇಸ್ ಪಕ್ಕಾ ಅಂತಿದ್ದಾರೆ.
ಸ್ಟೋರಿ ನೀಟಾಗಿದೆ, ಕರೆಕ್ಟ್. ಸೂಪರ್ ಆಗಿದೆ ಫಿಲಂ. ಸೂಪರ್ ಸೂಪರ್ ಚೆನ್ನಾಗೈತೆ. ಇಪ್ಪತ್ತೈದು ವಾರ ಪಕ್ಕ. Super super super
film super ಆಗಿದೆ. darshan ಅವರು ವಿಭಿನ್ನವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಸೂಪರ್ ಆಗಿದೆ ಫಿಲಿಂ. ಹಂಡ್ರೆಡ್ ಡೇಸ್ ಹೋಗುತ್ತೆ ಫಿಲಿಂ.
ಬಾಕ್ಸ್ ಆಫೀಸ್ ಲೆಕ್ಕಾಚಾರ ಶುರು. ಅಂದ ಹಾಗೆ ರಾಬರ್ಟ್ ಸಿನಿಮಾದ ಬಾಕ್ಸ್ ಆಫೀಸ್ ಲೆಕ್ಕಾಚಾರ ಈಗ ಶುರುವಾಗಿದೆ. ಸದ್ಯ ಒಂದು ಮಾಹಿತಿ ಪ್ರಕಾರ ರಾಬರ್ಟ್ ಸಿನಿಮಾ ತಯಾರಾಗೋದು ಐವತ್ತು ಕೋಟಿಗೂ ಹೆಚ್ಚು ಬಜೆಟ್ನಲ್ಲಿ ಎನ್ನಲಾಗ್ತಾ ಇದೆ. ಮೊದಲ ದಿನವೇ ಇಪ್ಪತ್ತೈದು ಕೋಟಿ ಕಲೆಕ್ಷನ್. ರಾಬರ್ಟ್ ಆರು ಸಾವಿರಕ್ಕೂ ಹೆಚ್ಚು ಶೋಗಳು ಮೊದಲ ದಿನ ಪ್ರದರ್ಶನ ಕಂಡಿವೆ. ಹೀಗಾಗಿ ಸದ್ಯಕ್ಕೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಬುಕ್ ಮೈ ಶೋ ಕಲೆಕ್ಷನ್ ಲೆಕ್ಕಾಚಾರದಲ್ಲಿ ಹದಿನೇಳು ಕೋಟಿಯಾಗಿದೆಯಂತೆ. ಇನ್ನು ಥಿಯೇಟರ್ನಲ್ಲಿ ಟಿಕೆಟ್ ಕೌಂಟರ್ ಬಾಕ್ಸ್ ಆಫೀಸ್ ಲೆಕ್ಕ ಬಾಕಿ ಇದೆ. ಹೀಗಾಗಿ ಒಂದು ಅಂದಾಜಿನ ಪ್ರಕಾರ ಮೊದಲ ದಿನಕ್ಕೆ ಬರೋಬ್ಬರಿ ಇಪ್ಪತ್ತೈದು ಕೋಟಿ ಆಸುಪಾಸಿನಲ್ಲಿ ಕಲೆಕ್ಷನ್ ಆಗಿರಬಹುದು ಅಂತ ಅಂದಾಜು ಮಾಡಲಾಗಿದೆ. ಒಟ್ನಲ್ಲಿ ಕನ್ನಡ, ತೆಲುಗಿನಲ್ಲಿ ಸಾವಿರದ ಐನೂರಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ robert release ಆಗಿದೆ. ಆಂಧ್ರ ಹಾಗೂ ತೆಲಂಗಾಣದ ಸುಮಾರು ಎಂಟುನೂರು ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಿದೆ. ಸದ್ಯ ಸಿನಿಮಾಗೆ ಒಳ್ಳೆ ಓಪನಿಂಗ್ ಸಿಕ್ಕಿರುವ ಹಿನ್ನೆಲೆಯಲ್ಲಿ ವೀಕೆಂಡ್ ಮೂಡ್ನಲ್ಲಿರುವ ಜನ ಥಿಯೇಟರ್ಗೆ ಲಗ್ಗೆ ಇಡೋದು ಪಕ್ಕ. ಹೀಗಾಗಿ ಇಂದು ಕೂಡ ರಾಬರ್ಟ್ ಸಿನಿಮಾ ಭರ್ಜರಿ ಕಲೆಕ್ಷನ್ ಮಾಡಲಿದೆ ಅನ್ನೋ ಲೆಕ್ಕಾಚಾರ ನಡೀತಾ ಇದೆ. ಒಟ್ನಲ್ಲಿ ರಾಬರ್ಟ್ ಸಿನಿಮಾ ನೋಡಿದ ಮಂದಿ ಫುಲ್ ಖುಷಿಯಾಗಿದ್ದಾರೆ. ಅಭಿಮಾನಿಗಳು ದಚ್ಚು ಅವತಾರಕ್ಕೆ ಫಿದಾ ಆಗಿದ್ದು ರಾಬರ್ಟ್ಗೆ ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. Malatesha Jaggin, entertainment bureau, T V nine.